ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಬಹುತೇಕ ರಾಜ್ಯದಲ್ಲಿ ಬಹಳಷ್ಟು ಕುತೂಹಲ ಕೆರಳಿಸಿ ಅಂದ್ರೆ ಗದಗ ಬೆಟಗೇರಿ ನಗರಸಭೆಯ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ. ಕಾರಣ ಏನು ಅಂತ ಕೇಳಿದ್ರೆ, ಆಡಳಿತಾರೂಢ ಬಿಜೆಪಿ ಪಕ್ಷದ ಮೂರು ಸದಸ್ಯರು ಅಮಾನತಾಗಿದ್ದಾರೆ. ಈಗಾಗಲೇ ಪ್ರಾದೇಶಿಕ ಆಯುಕ್ತರು ಡಿಸ್ಕ್ವಾಲಿಫಿಕೇಶನ್ ಮಾಡಿ ಆದೇಶ ಮಾಡಿದ್ದಾರೆ. ಈ ಆದೇಶಕ್ಕೆ ಸ್ಟೇ ಕೊಡಬೇಕು ಅಂತ ಹೇಳಿ ಧಾರವಾಡ ಹೈಕೋರ್ಟ್ ಬೆಂಚ್ಗೆ ಇವತ್ತು ಮೊನ್ನೆ ಇಪ್ಪತ್ತನೇ ತಾರೀಕು ಅರ್ಜಿ ಸಲ್ಲಿಸಿದ್ರು. ಅರ್ಜಿದಾರರು ಉಷಾ ಮಹೇಶ್ ದಾಸರ್, ಅನಿಲ್ ಅಬ್ಬಿಗೇರಿ ಮತ್ತೆ ಆ, ಮುಷಿಗೇರಿ, ಗೂಳಪ್ಪ ಮುಷಿಗೇರಿ. ಇವರು ಮೂರು ಜನ ಗದಗ ಬೆಟಗೇರಿ ನಗರಸಭೆಯ ಬಿಜೆಪಿ ಸದಸ್ಯರು. ಸೊ ಇವತ್ತು ಇಪ್ಪತ್ನಾಲ್ಕು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ವಾದ ಪ್ರತಿವಾದ ಇತ್ತು. ಇವತ್ತು ಬೋರ್ಡ್ ಮುಂದೆ ಬಂತು, ವಾದ ಪ್ರತಿವಾದ ಆಯಿತು. ಜಡ್ಜ್ ಕೇಳಿದ ಒಂದೇ ಪ್ರಶ್ನೆ, ಡಿಸ್ಕ್ವಾಲಿಫಿಕೇಶನ್ ಹೇಗಾಯಿತು? ಸೊ ಇದಕ್ಕೆಲ್ಲ ಉತ್ತರ ಕೊಟ್ಟರು ಸರ್ಕಾರಿ ಆ, ವಕೀಲರು, ಅಟಾರ್ನಿ ಜನರಲ್ ಅಂತ ಹೇಳ್ತೀವಿ, ಅವರು ಹೇಳಿದರು. ಡಿಸ್ಕ್ವಾಲಿಫಿಕೇಶನ್ ಹೇಗಾಯ್ತು ಅಂದ್ರೆ, ಒಂಬತ್ತು ಎರಡು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಂದು ಇವರೊಂದು ಜನರಲ್ ಬಾಡಿ ಮೀಟಿಂಗ್ ನಡೀತಿದೆ. ಅದರಲ್ಲಿ ಒಂದು ठराव ಮಾಡ್ತಾರೆ. ಆ ठರಾವು ನಕಲಿ ಮತ್ತೆ ಆ ठರಾವು ಸಹಿ ಫೋರ್ಜರಿ, ನಕಲಿ ಸಹಿ, ನಕಲಿ ಆ, ठರಾವಾಗಿದೆ. ಸೊ ಆ ನಿ- ಅದು ಮುಂದೆ ಆ ಆ ಸಂದರ್ಭದಲ್ಲಿರುವಂತಹ ಪೌರಾಯುಕ್ತರು, ಪ- ಪ್ರಭಾರಿ ಪೌರಾಯುಕ್ತ ಹದಿನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಗದಗ ಆ, ಮಸಾರಿ ಬಡಾವಣೆಯ ಪೊಲೀಸ್ ಠಾಣೆಯಲ್ಲಿ ದೂರು ಕೊಡ್ತಾರೆ. ನಕಲಿ ठराव ಮಾಡಿದ್ದಾರೆ, ನಕಲಿ ಸಹಿ ಮಾಡಿದ್ದಾರೆ. ಸೊ ಆ ದೂರನ್ನ ಆಧರಿಸಿ ಪೊಲೀಸರು ಎಫ್ ಐ ಆರ್ ಮಾಡ್ತಾರೆ. ಆ ಎಫ್ ಐ ಆರ್ ಆದ ಮೇಲೆ ತನಿಖೆ ನಡೆಸಿ ಗದಗ್ ಕೋರ್ಟ್ನಲ್ಲಿ ಚಾರ್ಜ್ ಶೀಟ್ ಹಾಕ್ತಾರೆ. ಸೊ ಇದರ ಆಧಾರದ ಮೇಲೆ ಮ- ನಗರಸಭೆಯ ಕಮಿಷನರ್ ಮತ್ತೆ ನಗರಸಭೆ ಅಡ್ಮಿನಿಸ್ಟ್ರೇಟರ್, ಅಂದ್ರೆ ಈಗ ಡಿ ಸಿನೇ ಇದ್ದಾರೆ, ಅವರು ಇಬ್ರು ಕೂಡ ಒಂದು ಪತ್ರ ಬರೀತಾರೆ ಆರ್ ಸಿಗೆ, ಅಂದ್ರೆ ರೀಜನಲ್ ಕಮಿಷನರ್ಗೆ, ಇವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳಿ. ಅವರು ಇವ್ರಿಗೊಂದು ನೋಟಿಸ್ ಕೊಡ್ತಾರೆ. ಮೂವತ್ತೊಂದು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಒಂದು ನೋಟಿಸ್ ಕೊಡ್ತಾರೆ, ನೀವು ಉತ್ತರ ಕೊಡಬೇಕು ಅಂತ ಹೇಳಿ. ಆಮೇಲೆ ಏಳು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಒಂದು ನೋಟಿಸ್ ಕೊಡ್ತಾರೆ. ಹದಿಮೂರನೇ ತಾರೀಕು ಮೌಖಿಕವಾಗಿ ನೀವು ಬಂದು ನಮ್ಮ ನ್ಯಾಯಾಲಯದಲ್ಲಿ ನೀವು ಹಾಜರಾಗಬೇಕು. ಬೆಳಗಾವಿ ಪ್ರಾದೇಶಿಕರ ಕಚೇರಿ ನ್ಯಾಯಾಂಗ ವ್ಯವಸ್ಥೆ ಇರುತ್ತೆ, ನ್ಯಾಯಾಲಯದಲ್ಲಿ ಬಂದು ನೀವು ಹಾಜರಾಗಿ ನಿಮ್ಮದು ಸಮರ್ಪಕ ಹೇಳಿಕೆ ಕೊಡಬೇಕು ಅಂತ. ಇವರು ಅಲ್ಲಿ ಹೋಗ್ತಾರೆ, ಉಷಾ ದಾಸರ್, ಅನಿಲ್ ಅಬ್ಬಿಗೇರಿ, ಗೂಳಪ್ಪ ಮೂಶಿಗೇರಿ. ಅಲ್ಲಿ ಹೋಗಿ ಇವರು ಟೈಮ್ ಕೇಳ್ತಾರೆ. ಈಗ ಸಫಿಷಿಯಂಟ್ ಟೈಮ್ ಕೊಟ್ಟಿದೆ ನಿಮ್ಗೆ ಆ, ಅಂತ ಹೇಳಿ ಅವತ್ತೇ ಆರ್ಡರ್ ಮಾಡ್ತಾರೆ. ಇವರ ಮೂರು ಜನರ ನಗರಸಭೆಯ ಸದಸ್ಯತ್ವ ಅನರ್ಹಗೊಳಿಸಲಾಗಿದೆ, ಅನರ್ಹ ಅನರ್ಹಗೊಳಿಸಲಾಗಿದೆ, ತೆಗೆದು ಹಾಕಲಾಗಿದೆ, ಡಿಸ್ಕ್ವಾಲಿಫಿಕೇಶನ್ ಮಾಡಲಾಗಿದೆ.
ಇದು ದೊಡ್ಡ ಸಂಕಟ ಇವರಿಗೆ. ಸೊ ಹಾಗಾಗಿ ಏನ್ ಮಾಡಿದ್ರು, ಕೂಡಲೇ ಇದಕ್ಕ ಸ್ಟೇ ತರಬೇಕು ಅಂತ ಹೇಳಿ ಇದನ್ನ ಹೈಕೋರ್ಟ್ ಬೆಂಚಿಗೆ ಹೋದ್ರು ಇಪ್ಪತ್ತು ಎರಡು ಎರಡ್ ಸಾವಿರದ ಇಪ್ಪತ್ತ ಐದರಂದು. ಆಮೇಲೆ ಇದು ಇಪ್ಪತ್ನಾಲ್ಕು ಎರಡು ಎರಡ್ ಸಾವಿರದ ಇಪ್ಪತ್ತೈದರ ಇವತ್ತು ಚರ್ಚೆ ಆಯಿತು, ಬೋರ್ಡಿಗೆ ಬಂತು. ಅಲ್ಲಿ ಇವರ ಪರವಾಗಿ ಅಂದ್ರೆ ಏನು ಅರ್ಜಿದಾರರಿದ್ದಾರೆ, ಉಷಾದಾಸರ್, ಅನಿಲ್ ಅಬ್ಬಿಗೇರಿ, ಗೂಳಪ್ಪ ಮೂಶಿಗೇರಿ, ಇವರು ಮೂರು ಮಂದಿ ಪರವಾಗಿ ಇವ್ರನ್ನ ಡಿಸ್ಕ್ವಾಲಿಫಿಕೇಶನ್ ಮಾಡಿದ್ದು ತಪ್ಪು, ಇದಕ್ಕೆ ಸ್ಟೇ ಕೊಡಬೇಕು ಅಂತ ಹೇಳಿ ಸಂದೀಪ್ ಪಾಟೀಲ್ ಹಿರಿಯ ವಕೀಲರು ವಾದ ಮಾಡ್ತಾರೆ. ಈ ವಾದದ ನಂತರ ಎಲ್ಲವನ್ನು ಕೇಳ್ತಾರೆ, ಹೇಗಾಯ್ತು ಏನು ಅಂತೇಳಿ. ಅದಾದ್ಮೇಲೆ ವಿಚಾರಣೆ ಮತ್ತು ಇವೆಲ್ಲ ತಕೊಂಡು ಕೊನೆಗೆ ಜಡ್ಜ್ ಸಾಹೇಬರು ಸೂರಜ್ ಗೋವಿಂದರಾಜ್ ಅವರು ಆದೇಶ ಮಾಡ್ತಾರೆ. ಏನಂತ, ನೀವು ಪ್ರಾದೇಶಿಕ ಆಯುಕ್ತರೇ ಆದೇಶ ಮಾಡಿದ್ರಲ್ಲ, ಆ ಆದೇಶಕ್ಕೆ ನಿಮಗೆ ಕಾಲಾವಕಾಶ ಬೇಕು, ಅದಕ್ಕೆ ಏನು ಮತ್ತೆ ಅವರಿಗೆ ನೀವು ಮನವರಿಕೆ ಮಾಡಬೇಕು ಅಂದ್ರೆ ದಾಖಲೆಗಳನ್ನು ಕೊಡಬೇಕು, ಮತ್ತೆ ಅವ್ರು ಕೇಳೋ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಬೇಕು ಅಂದ್ರೆ ಇಪ್ಪತ್ತೇಳು ಎರಡು ಎರಡ್ ಸಾವಿರದ ಇಪ್ಪತ್ತೈದು ಮಧ್ಯಾಹ್ನ ಮೂರು ಗಂಟೆ ಒಳಗಡೆ ಅವ್ರ ಮುಂದೆ ಹಾಜರಾಗಿ ಎಲ್ಲ ಅವ್ರು ಕೇಳೋ ಪ್ರಶ್ನೆಗಳಿಗೆ ಅಥವಾ ನಿಮ್ಮ ದಾಖಲೆಗಳನ್ನ ಅವ್ರಿಗೆ ಕೊಡಬೇಕು ಅಂತ ಹೇಳಿ ಅವ್ರು ಏನು ಉತ್ತರ ಕೊಡ್ತಾರೆ ಅದನ್ನು ನೋಡಿಕೊಂಡು ನಂತರ ಮತ್ತೆ ಚರ್ಚೆ ಮಾಡಿ ಅದಕ್ಕೆ ಪರಿಹಾರವನ್ನು ಕಂಡುಹಿಡಿಯಬಹುದು. ಸೊ ಈ ನಿಟ್ಟಿನಲ್ಲಿ ಇವತ್ತು ವಾದ ನಡೀತು. ಸುಮಾರು ಒಂದು ಒಂದೂವರೆ ಗಂಟೆ ಕಾಲ ವಾದ ನಡೀತು. ಈಗ ಬಹಳ ಕುತೂಹಲ ಇದೆ. ನಗರಸಭೆ ಸದಸ್ಯರು ಅನರ್ಹತೆ ಅಹ ಅರ್ಹತೆ ಎರಡೂ ಕ್ವಶನ್ ಮಾರ್ಕ್ ಇದೆ. ಪ್ರಾದೇಶಿಕ ಆಯುಕ್ತರು ಏನು ಇಪ್ಪತ್ತೇಳು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಮೂರು ಗಂಟೆ ಒಳಗಡೆ ಇವರು ಏನು ಪ್ರೆಸೆಂಟ್ ಮಾಡ್ತಾರೆ, ಅದರ ಆಧಾರದ ಮೇಲೆ ಅವರು ಏನು ಡಿಸಿಷನ್ ತಗೋತಾರೆ, ಆ ಡಿಸಿಷನ್ ತಗೊಂಡ ಮೇಲೆ ಕೋರ್ಟಿಗೆ ಮತ್ತೆ ಬಂದು ಹಾಜರಾಗಿ ಅದ್ರ ಮೇಲೆ ಏನು ಡಿಸಿಷನ್ ಆಗತ್ತೆ, ಇದು ಬಹಳ ತೀವ್ರ ಕುತೂಹಲ. ಈಗ ಎಲ್ಲರ ಕಣ್ಣು ಪ್ರಾದೇಶಿಕ ಆಯುಕ್ತರ ಮೇಲೆ, ಎಲ್ಲರ ಕಣ್ಣು ಹೈಕೋರ್ಟ್ ಬೆಂಚ್ ಮೇಲೆ. ಯಾಕಂದ್ರೆ ಇಪ್ಪತ್ತೆಂಟನೇ ತಾರೀಕು ಇಪ್ಪತ್ತೆಂಟು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಚುನಾವಣೆ ಇದೆ. ನಗರಸಭಾ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ನಡೆದಿದೆ. ಹನ್ನೆರಡು ಗಂಟೆಗೆ ನಾಮಪತ್ರ ಸಲ್ಲಿಸಬೇಕು, ಎರಡು ಗಂಟೆಗೆ ಮತದಾನ. ಈಗಾಗಲೇ ಕಾಂಗ್ರೆಸ್ನಲ್ಲಿ ನಾನು ಅಧ್ಯಕ್ಷ, ನೀನು ಅಧ್ಯಕ್ಷ, ನಾನು ಉಪಾಧ್ಯಕ್ಷ, ನೀನು ಉಪಾಧ್ಯಕ್ಷ ಅಂತ ಓಡಾಡ್ತಾ ಇದ್ದಾರೆ. ಅವ್ರು ಹದಿನೇಳು ಜನ ಇದ್ದಾರೆ. ಇವರು ಅನರ್ಹರಾದ್ರೆ ಇವ್ರು ಹದಿನೈದು ಆಗ್ತಾರೆ. ಸೊ ಹೀಗಾಗಿ ಮತ್ತೆ ಕಾಂಗ್ರೆಸ್ ಬಾವುಟ ನಗರಸಭೆ ಮೇಲೆ ಹಾರಬಹುದು, ಈ ಲೆಕ್ಕಾಚಾರದಲ್ಲಿದೆ. ಇಪ್ಪತ್ತೇಳನೇ ತಾರೀಕಿನವರೆಗೆ, ಇಪ್ಪತ್ತೇಳು ಸಂಜೆವರೆಗೆ ನಾವು ಕಾಯಲೇಬೇಕು ಅನಿವಾರ್ಯ. ಅವತ್ತು ಏನು ಡಿಸಿಷನ್ ಬರುತ್ತೋ, ಏನು ಆದೇಶ ಬರುತ್ತೋ, ಪ್ರಾದೇಶಿಕ ಆಯುಕ್ತರು ಏನು ಕೊಡ್ತಾರೋ, ಇವ್ರು ಏನೇನು ಡಾಕು ಡಾಕ್ಯುಮೆಂಟ್ಸ್ ಕೊಡ್ತಾರೋ ಅವೆಲ್ಲ ನೋಡಿಕೊಂಡು ಬರುವಂತ ಆದೇಶವನ್ನ ಕಾಯಬೇಕು. ಏನ್ ಪ್ಲಸ್ಸು ಮೈನಸ್ಸು ಒಟ್ಟಾರೆ ಇಪ್ಪತ್ತೇಳು ಎರಡು ಎರಡ್ ಸಾವಿರದ ಇಪ್ಪತ್ತೈದರ ಸಂಜೆವರೆಗೆ ಕಾದು ನೋಡಬೇಕು. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.